Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ ಹದಿನಾಲ್ಕು ಕೇಳುವ ಮುನ್ನ ಇಲ್ಲಿಯವರೆಗೆ ಮಂಜೇಶ ಮಾಡುವ ತನ್ನನ್ನೇ ಮುಗಿಸುವ ಪ್ರಯತ್ನವನ್ನು ಶುಭ ಅನೇಕರ ಸಹಾಯದಿಂದ ನಿವಾರಿಸಿಕೊಳ್ಳುತ್ತಾಳೆ. ಮಾದೇಶ ಮಗಳು ಸುರಕ್ಷಿತವಾಗಿ ಮನೆ ಸೇರಿದ್ದು ಕಂಡು ಮಂಜೇಶನ ಮನಸ್ಸು ಶುಭಳ ಬಗೆಗೆ ಬದಲಾಯಿಸಬೇಕೆಂದು ನಿರ್ಧರಿಸುತ್ತಾನೆ. ಅಭಿರಾಮ್ಗೆ ಮದುವೆಗೆ ಹುಡುಗಿಯನ್ನು ತೋರಿಸಲು ಹುಡುಗಿಯ ಮನೆಯವರು ಬರುತ್ತಾರೆ. ಇದರಿಂದ ಶುಭಳಿಗೆ ತಳಮಳ ಉಂಟಾಗುತ್ತದೆ.
ಕನ್ನಮಂಗಲದ ಸಮೀಪ ಹೆದ್ದಾರಿ ಪ್ರಾಧಿಕಾರದವರು ಹೊಲಗಳನ್ನು ಹೆದ್ದಾರಿಗಾಗಿ ತಗೊಂಡು ಅದಾಗಲೇ ವರ್ಷ ಕಳೀತಾ ಬಂದಿತ್ತು. ಕೆಲಸ ಇನ್ನೇನು ಪ್ರಾರಂಭ ಆಗತ್ತೆ ಅನ್ನೋವಾಗ ಜನಗಳೆಲ್ಲ ಮೊದಲು ಪರಿಹಾರ ಧನ ಕೊಡಿ, ಇಲ್ಲವೇ ಭೂಮಿಯನ್ನು ಹಿಂದಕ್ಕೆ ಕೊಡಿ ಅಂತ ಹೋರಾಟಕ್ಕಿಳಿದ್ರು. ಈ ನಡುವೆ ಶುಭ ಒಂದು ಎಕರೆ ಅಷ್ಟು ಭೂಮಿನ ಹಳ್ಳಿಯ ಒಳಗಿನ ರಸ್ತೆಗಾಗಿ ಕೊಟ್ಟಿದ್ಲು. ಹೆದ್ದಾರಿ ಪ್ರಾಧಿಕಾರದವರು ತಗೊಂಡಿದ್ದ ಒಂದೂವರೆ ಎಕರೆಗೆ ಪರಿಹಾರ ಧನ ಪಡೆಯೋಕ್ಕೆ ಶುಭ ಬಹಳಷ್ಟು ಬಾರಿ ಕಚೇರಿಗಳಿಗೆ ಹೋಗ್ತಲೇ ಇರಬೇಕಾಗಿತ್ತು. ಅದಕ್ಕಾಗಿ ಅವಳು ಹೆಚ್ಚಾಗಿ ನಗರದಲ್ಲಿ ಅಪ್ಪ ಅಮ್ಮನ ಜೊತೆ ಅಲ್ಲೇ ಇರ್ತಾಯಿದ್ಲು. ಆಗೆಲ್ಲ ಅವಳಿಗೆ ಅವಳಪ್ಪನ ಸ್ಥಿತಿ ಕಂಡು ಬಹಳ ಚಿಂತೆ ಆಗಿತ್ತು. ಅವಳಪ್ಪ ಶುಭಳ ಎದುರಲ್ಲಿ ಗೆಲುವಾಗಿ ಕಾಣಿಸ್ಕೊಂಡ್ರೂ ಯಾವುದೇ ಔಷಧಿ ತಗೊಳ್ಳದೇ ಇರೋದು ಶುಭಳ ಗಮನಕ್ಕೆ ಬಂದಿತ್ತು. ಶುಭಳಿಗೆ ಅವಳಮ್ಮನೊಂದಿಗೆ ಈ ವಿಚಾರ ಚರ್ಚೆ ಮಾಡ್ಸೋಕ್ಕೆ ಧೈರ್ಯ ಬರಲಿಲ್ಲ. ಅವಳಿಗೆ ಉತ್ಸಾಹ ಹುಡುಗತ್ತೆ, ಅಮ್ಮ ಹೇಳೋ ಸತ್ಯ ಎದುರಿಸುವಷ್ಟು ಮನಸ್ಸು ನಂಗಿನ್ನೂ ಪಕ್ವವಾಗಿಲ್ಲ ಅಂತ ಅವಳಿಗೆ ಅವಳೇ ಹೇಳ್ಕೊಂಡ್ಳು. ಶುಭಳ ಅಮ್ಮ ಮಾತ್ರ ನಿರ್ಭಾವುಕಳಾಗಿ ಧೈರ್ಯವಾಗಿ ವೆಂಕಟೇಶ್ ಅವರಿಗೆ ಸೇವೆ ಮಾಡ್ತಾಯಿದ್ರು. ಆ ಶಕ್ತಿ ಅವರಿಗೆ ಭಗವಂತ ಕರುಣಿಸಿದ್ದ. ಶೋಭಳಿಗೆ ಈ ಎಲ್ಲ ವಿಚಾರ ಯೋಚಿಸೋಷ್ಟು ಕೂಡ ಬಿಡುವಿರಲಿಲ್ಲ. ಅವಳಿಗೆ ಓದು ಕೆಲಸಗಳು ಅಷ್ಟಿದ್ವು.
ಅಂತೂ ಧೈರ್ಯ ಮಾಡಿ ಶುಭ ಅಪ್ಪನನ್ನೇ ಮಾತಾಡ್ಸಿದ್ಲು. ಅಪ್ಪ, ನಮ್ಮ ಹೊಲಕ್ಕೆ ಸರ್ಕಾರದ ಪರಿಹಾರ ಹಣ ಸುಮಾರು ನಲವತ್ತೈದು ಲಕ್ಷ ಬರಬಹುದು. ಅದಕ್ಕೆ ಬೇರೆ ಸ್ವಲ್ಪ ಹಣ ಖರ್ಚಾಗತ್ತೆ. ನೀವು ಕೊಟ್ಟ ಸಲಹೆ ಪ್ರಕಾರವೇ ಎಲ್ಲ ಮಾಡಿದ್ದೀನಿ ಅಂದ್ಲು. ವೆಂಕಟೇಶ್ ಮಗಳ ತಲೆ ನೇವರಿಸಿ ಹೇಳಿದ್ರು, ಹೌದು, ಎಲ್ಲ ಬೇಗ ಬೇಗ ಆಗಬೇಕು. ನನಗೆ ಸಮಯ ಬಹಳ ಕಡಿಮೆ ಇದೆ. ನೀನು ಧೈರ್ಯವಂತೆ, ಜಾಣೆ, ಹೇಳಿದ್ದನ್ನೆಲ್ಲ ಅರ್ಥ ಮಾಡ್ಕೊಳ್ತಿ. ಎಲ್ಲ ತಯಾರಿ ಮಾಡಿಸಿನೇ ಇಟ್ಟಿದ್ದೀನಿ. ನಾನು ಅಲ್ಲಿ ಬಂದು ಸಹಿ ಮಾಡೋಕ್ಕೆ ಒಂದು ದಿನ ಬರಬೇಕು. ಅದಕ್ಕೆ ಬದಲು ನೀನೇ ಅವರನ್ನು ಇಲ್ಲಿಗೆ ಒಂದು ದಿವಸ ಕರ್ಕೊಂಡು ಬಾ. ನಾನಿರೋವಾಗಲೇ ನಿಮ್ಮಿಬ್ಬರನ್ನೂ ಒಂದು ದಡ ಹತ್ತಿಸಿದ್ರೆ ನನ್ನ ಮನಸ್ಸು ನೆಮ್ಮದಿಯಾಗಿರುತ್ತೆ. ಸದಾನಂದನಿಗೆ ಬರೋಕ್ಕೆ ತಿಳಿಸಿದೆ. ಅವನು ಬಂದ ತಕ್ಷಣ ಮದುವೆ ಮಾಡೋದು ಅಂತ ನಿರ್ಧರಿಸಿದ್ದೀವಿ. ಈ ಹಣ ಅಷ್ಟರಲ್ಲಿ ಕೈಗೆ ಬಂದರೆ ಮದುವೆ, ಓದು ಎಲ್ಲ ಒಂದು ಹಂತಕ್ಕೆ ತಲುಪತ್ತೆ ಅಂದಿದ್ರು ವೆಂಕಟೇಶ್. ಅದಕ್ಕೆ ಶುಭ, ಅಪ್ಪ, ಶೋಭಳ ಓದು ಇನ್ನೇನು ಮುಗಿಯತ್ತೆ. ಅವಳಿಗೆ ವಿದೇಶದಲ್ಲಿ ಓದಕ್ಕೆ ತುಂಬ ಆಸೆ ಇದೆ. ಅದಕ್ಕೆ ನಿಮ್ಮ ಕಣ್ಣೆದ್ರಲ್ಲಿ ಅವಳು ಇಷ್ಟಪಟ್ಟರೆ ಸದಾನಂದನ ಜೊತೆ ಮದುವೆ ಮಾಡಿ ಅವನ ಜೊತೆಗೆ ಕಳಿಸ್ಕೊಡಿ. ನಾನು ನಿಮ್ಮ ಪರವಾಗಿ ಅಮ್ಮ ನಿಮ್ಮ ಜವಾಬ್ದಾರಿ ತಗೋತೀನಿ. ಬರುವ ಹಣ ಪೂರ ಅವಳಿಗೆ ಸಾಕಾಗಬಹುದು. ಆಮೇಲೆ ನಾನಿಲ್ಲಿ ಕೆಲಸಕ್ಕೆ ಸೇರಿದ್ರೆ ನಮ್ಮೂರು ಜನದ ಬದುಕಿಗೆ ಯಾವ ತೊಂದರೆನೂ ಇರಲ್ಲ. ಶುಭ ತನ್ನಪ್ಪನಿಗೆ ಪ್ರಾಮಾಣಿಕವಾಗಿ ನಮ್ರವಾಗಿ ಹೇಳಿದ್ಲು. ವೆಂಕಟೇಶ್ ಮತ್ತೆ ಶುಭಳ ತಲೆ ನೇವರಿಸಿದ್ರು. ಅವರ ಕಣ್ಣಲ್ಲಿ ನೀರು ಕಂಡಿತ್ತು. ಏನಾದರಾಗಲಿ ಶುಭ ಅಳಬಾರ್ದು ಅಂತ ನಿರ್ಧರಿಸ್ಕೊಂಡಿದ್ಲು. ಇಬ್ಬರಿಗೂ ಮದುವೆ ಮಾಡಿದ್ರೆ ನಿಮಗೆ ಕಷ್ಟ ಅಪ್ಪ, ಈಗಲೇ ಅಳ್ತಾ ಇದ್ದೀರಾ, ಅದಕ್ಕೆ ನಾನೀಗ ಮದುವೆ ಮಾಡ್ಕೊಳ್ಳಲ್ಲ, ಅವರ ಕಣ್ಣೀರು ಒರೆಸಿದ್ಲು ಶುಭ. ವೆಂಕಟೇಶ್ ಬಾಯಿಂದ ಮಾತು ಹೊರಬರದೆ ಬರೀ ಕಣ್ಣೀರು ಹರಿತಾ ಇತ್ತು. ಶುಭ ಮುಖದಲ್ಲಿ ನೋವನ್ನು ವ್ಯಕ್ತಪಡಿಸದೆ ಅವಳಮ್ಮನನ್ನು ಅಪ್ಪನೆದುರು ಕುಳ್ಳಿರಿಸಿ ಕೇಳಿದ್ಲು, ಅಮ್ಮ ನೀನು ಹೇಳು, ಏನು ಮಾಡಬೇಕು, ಹೇಗೆ ಮಾಡಬೇಕು? ಅಪ್ಪನ ಮನದ ನೆಮ್ಮದಿಗಾಗಿ ನಾನು ಏನು ಮಾಡೋಕ್ಕೂ ಸಿದ್ಧ ಇದ್ದೀನಿ. ನನಗೆ ಅತಿ ಆಘಾತಕರ ಸುದ್ದಿ ಅಪ್ಪನ ಆರೋಗ್ಯ ಕ್ಷೀಣಿಸ್ತಾ ಇರೋದು. ನಿರ್ಮಲಾ ಗಟ್ಟಿ ಮನದಿಂದ ಮಗಳು ಶುಭಳಿಗೆ ಹೇಳಿದ್ರು, ನೋಡಮ್ಮ, ಡಾಕ್ಟ್ರು ಅಪ್ಪಂಗೆ ಎಲ್ಲ ಔಷಧಿನೂ ನಿಲ್ಲಿಸಿದ್ದಾರೆ. ಅವರು ಇನ್ನು ಹೆಚ್ಚು ದಿನ ಇರಲಾರರು ಅಂತ ಕೂಡ ಹೇಳಿದ್ದಾರೆ. ಈ ಕಟು ಸತ್ಯ ನಿಮ್ಮೆದುರಿಗೆ ಹೇಳುವಷ್ಟು ಧೈರ್ಯ ನನಗಿರಲಿಲ್ಲ. ಶೋಭಾ ಸದಾನಂದನ ಮದುವೆ ಮಾಡ್ಕೋತಾಳೆ, ಅದನ್ನು ನಾನೇ ನಿಶ್ಚಯ ಮಾಡಿದ್ದೀನಿ. ಈ ಮನೆನ ಮಾರಕ್ಕಿಟ್ಟಿದ್ದೀವಿ. ಹೊಲದ ಪರಿಹಾರಧನ ಬರದೇ ಇದ್ದರೂ ಸರಿ, ಈ ಮನೆಯಲ್ಲಿ ಬರೋ ಹಣನ ಎಲ್ಲ ಕೆಲಸಕ್ಕೂ ಉಪಯೋಗಿಸ್ಕೊಳ್ಳೋದು ಅಂದ್ಕೊಂಡಿದ್ದೀನಿ. ಶೋಭಾ ಸದಾನಂದನ ಮದುವೆ ಮಾಡಿಕೊಂಡ್ರೆ ನಾನೊಬ್ಬಳೇ ಇಲ್ಲಿರೋದಕ್ಕೆ ನನಗಿಷ್ಟ ಇಲ್ಲ. ನಾನು ಕೆಲವು ದಿನ ಶೋಭಳ ಜೊತೆ ಹೋಗೋಣ ಅಂದ್ಕೊಂಡಿದ್ದೀನಿ.
ಅದಕ್ಕೆ ದಿನ ಕೂಡ ನಿರ್ಧಾರ ಆಗಿದೆ. ನಿನಗೆ ಸಾಧ್ಯವಾದರೆ ಅಷ್ಟರಲ್ಲಿ ಬೇರೆ ಹುಡುಕನ್ನು ಹುಡುಕ್ತೀವಿ. ಕೆಲವರಿಗೆ ಈಗಾಗಲೇ ಹೇಳಿದ್ದೀವಿ ಕೂಡ. ನಿನ್ನ ತಂದೆ ಇರುವಷ್ಟು ದಿನ ನಾವೆಲ್ಲರೂ ಸಂತೋಷವಾಗಿ ಒಟ್ಟಾಗಿ ಇರೋದಷ್ಟೇ ಈಗ ನಾವು ಮಾಡಬೇಕಾಗಿರೋ ಕೆಲಸ. ಶುಭಳ ಅಪ್ಪ ಅವಳ ಕೈಯನ್ನು ಬಲವಾಗಿ ಹಿಡ್ಕೊಂಡಿದ್ರು. ಅದು ಅವಳ ನೋವಿಗೆ ಸಾಂತ್ವನವೋ ಅವರ ಮನದ ದುಃಖಕ್ಕೋ ಅರಿವಾಗಲಿಲ್ಲ ಶುಭಳಿಗೆ. ಅವಳು ಬಂದಾಗಿನಿಂದ ಗಮನಿಸಿದ್ಲು. ಅವರು ವೆಂಕಟೇಶು ಬಹಳ ಕಡಿಮೆ ಮಾತಾಡ್ತಾಯಿದ್ರು. ಅವರು ಮಾತಾಡೋ ಮೊದಲೇ ಅವರ ಕಣ್ಣುಗಳು ತುಂಬಿ ಬರ್ತಾ ಇದ್ವು. ಎದೆಯ ಭಾವ ಮಾತಿನಲ್ಲಿ ಹೊರಬರದೆ ಅದು ಬರೀ ಕಣ್ಣೀರಾಗಿ ಆಚೆ ಬರ್ತಾ ಇತ್ತು. ಶುಭ ಅವಳಪ್ಪನ ಕೈಯನ್ನು ತನ್ನೆರಡೂ ಕೈಯಲ್ಲಿ ಹಿಡ್ಕೊಂಡು ಹೇಳಿದ್ಲು, ಅಪ್ಪ, ನಾನಿರೋವರೆಗೂ ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು, ನಾನು ಎಲ್ಲ ನೋಡ್ಕೋತೀನಿ, ನೀವು ಹೀಗೆ ಮಾಡು ಅಂತ ಹೇಳಿದ್ರೆ ಸಾಕು ಅಂದಿದ್ಲು. ಅಪ್ಪ ಅಮ್ಮ, ನೀವಿಬ್ಬರೂ ನಮ್ಮನ್ನು ಅತೀ ಉತ್ತಮ ಸಂಸ್ಕಾರದಲ್ಲಿ ಸಹನೆಯಿಂದ ಬೆಳೆಸಿದ್ದೀರ, ಅದಕ್ಕೆ ನಮ್ಮಲ್ಲಿ ಸಹನೆ ಇದೆ. ಪ್ರೋತ್ಸಾಹ ನೀಡಿದ್ದೀರ, ಅದಕ್ಕೆ ನನ್ನಲ್ಲಿ ಗಟ್ಟಿತನ ಇದೆ. ನಮ್ಮ ಎಲ್ಲ ಉತ್ತಮ ಕೆಲಸಗಳನ್ನು ಹೊಗಳಿದ್ದೀರ, ಅದಕ್ಕೆ ನನ್ನಲ್ಲಿ ಇತರರನ್ನು ಪ್ರೋತ್ಸಾಹಿಸುವ ಗುಣ ಬಂದಿದೆ. ನಮ್ಮಿಬ್ಬರನ್ನು ತಾರತಮ್ಯ ಇಲ್ಲದೆ ನೋಡ್ಕೊಂಡಿದ್ದೀರ, ಅದಕ್ಕೆ ನಾವಿಬ್ಬರೂ ನ್ಯಾಯಪರವಾಗಿರ್ತೀವಿ. ಇವತ್ತಿನವರೆಗೂ ಸುರಕ್ಷಿತ ಭಾವ ನೀಡಿದ್ದೀರ, ಅದಕ್ಕೆ ನಮ್ಮಲ್ಲಿ ಆತ್ಮವಿಶ್ವಾಸ ಇದೆ. ನಮ್ಮ ಕುಟುಂಬದ ಸಂಬಂಧಗಳು ಕೂಡ ಗಟ್ಟಿಯಾಗಿದೆ. ಅದು ನಿಮ್ಮಿಬ್ಬರ ಗಟ್ಟಿ ವ್ಯಕ್ತಿತ್ವದಿಂದ ಸಾಧ್ಯ ಆಗಿದೆ. ನಿರಂತರ ಸಂವಹನ ಒಬ್ಬರೊಂದಿಗೆ ಮತ್ತೊಬ್ಬರು ಇಟ್ಕೊಂಡಿದ್ದೀವಿ. ಆಪ್ತ ಮಾತುಕತೆಯಿಂದ ನಮ್ಮದೊಂದು ಸುಂದರ ಕುಟುಂಬ ಮತ್ತು ಅದು ನೆಮ್ಮದಿಯ ತಾಣ. ನೀವಿಬ್ಬರೂ ಕಲಿಸಿರೋದು ಅಪ್ಪ ಅಮ್ಮನನ್ನು ಗೌರವದಿಂದ ಕಾಣೋದು, ಬದುಕಿನ ಅಸ್ತವ್ಯಸ್ತತೆಯನ್ನು, ವಿರೋಧಾಭಾಸಗಳನ್ನು ಗಟ್ಟಿತನದಿಂದ ಎದುರಿಸೋದನ್ನು ಕಲಿಸಿದ್ದೀರ. ಈಗ ಬದುಕನ್ನು ವಿವೇಕದಿಂದ ಎದುರಿಸಿ ನಿಮ್ಮಿಂದ ಶಭಾಷ್ ಅನ್ಸ್ಕೋಬೇಕು ಅನ್ನೋದು ನನ್ನ ಆಸೆ. ಎಲ್ಲ ಕೆಲಸ ಪೂರೈಸಿ ನಿಮ್ಮ ಬಳಿ ಬರ್ತೀನಿ. ನನ್ನ ಬೆನ್ನು ತಟ್ಟಕ್ಕೆ ನೀವು ಸದಾ ಸಿದ್ಧವಾಗಿರಿ. ಶೋಭಳ ಮದುವೆ, ಹೊಲಕ್ಕೆ ದೊರೆಯೋ ಪರಿಹಾರ ಹಣ ಎಲ್ಲ ಯಶಸ್ವಿಯಾಗಿ ಸಾಧಿಸ್ತೀನಿ ಅಪ್ಪ ಅಂತ ಅಪ್ಪನೆದುರು ಅಷ್ಟೆಲ್ಲ ಮಾತಾಡಿ ಬಂದಿದ್ಲಾದರೂ ಅವಳು ಶುಭ ಸ್ವಗತದಲ್ಲೇ ಹೇಳ್ಕೊಂಡ್ಲು. ಮೃತ್ಯು ಯಾರದೇ ಆಗಿರಲಿ, ಅದು ಮೃತ್ಯುವೇ. ಸಾವು ನಿರಂತರವಾಗಿ ನಮ್ಮೊಂದಿಗೆ ಹೆಜ್ಜೆ ಹಾಕುವ ವಿದ್ಯಮಾನ. ಸಾವು ಎಂದರೆ ಇನ್ನು ಸಂಭವಿಸದ, ಆದರೆ ಸಂಭವಿಸಲೇಬೇಕಾದ ಪರಿಸ್ಥಿತಿ. ಸಾವು ಮಾನವ ಜೀವಿಯ ಅನಿವಾರ್ಯ ಸರಹದ್ದು. ಅದನ್ನು ನಾವೀಗ ಒಪ್ಪಿ ಧೈರ್ಯವಾಗಿರಬೇಕು. ಹಳ್ಳಿಯಲ್ಲಿ ನನ್ನ ವಾಸ್ತವ್ಯದ ಅನುಭವ ನನ್ನಲ್ಲಿ ಸಾಹಸ ಮತ್ತು ದೃಢತೆಯನ್ನು ತಂದಿತ್ತು. ಆದರೂ ಅಪ್ಪನ ಸ್ಥಿತಿ ನನ್ನಲ್ಲಿ ಅಸಹಾಯಕತೆಯನ್ನು, ಬೇಸರವನ್ನು ಏನನ್ನು ಉಂಟು ಮಾಡ್ತಾ ಇದೆ ತಿಳಿತಾ ಇಲ್ಲ.
ಎಷ್ಟೇ ಮಾಡಿದ್ರೂ ಅಷ್ಟೇ ಅನ್ನೋ ನಿರ್ಲಿಪ್ತತೆ ಮನಸ್ಸನ್ನು ಆವರಿಸಿದೆ. ಅದಕ್ಕೆ ಕಾರಣ ಜವಾಬ್ದಾರಿಯನ್ನು ಕರ್ತವ್ಯವನ್ನು ಮುಗಿಸುವ ಅಂದ್ಕೊಂಡಾಗಲೇ ಕಾರ್ಮೋಡ ಕವಿದಿದೆ. ಅಪ್ಪನ ಮತ್ತು ಬೇರೆಲ್ಲದುದರ ಬಗೆಗೆ ಎಷ್ಟೇ ಕಾಳಜಿ ವಹಿಸಿದ್ರೂ ಏನಾಗಬೇಕೋ ಅದನ್ನು ತಪ್ಪಿಸೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಭಾವ ಮನಸ್ಸನ್ನು ಆವರಿಸಿ ಕುಳಿತಿದೆ. ಅವರವರ ಬದುಕು ಅವರವರದ್ದೇ. ಒಮ್ಮೆಲೇ ಅಪ್ಪ, ಅಮ್ಮ, ಶೋಭಾ ಎಲ್ಲರಿಂದ ದೂರ ಆಗುವ ಸಮಯ ನನಗೆ ಹತ್ತಿರ ಆಗ್ತಾಯಿದೆ ಅನಿಸಿತ್ತು. ಇಷ್ಟು ದಿನ ಎಲ್ಲರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಈಗ ಏಕಾಏಕಿ ಎಲ್ಲರಿಂದ ದೂರವಾಗಿರೋಕ್ಕೆ ಸಾಧ್ಯವಿಲ್ಲ ಅನ್ನಿಸ್ತಾ ಇತ್ತು. ಎಷ್ಟೇ ಮನಸ್ಸು ಗಟ್ಟಿ ಮಾಡಿಕೊಂಡ್ರೂ ಮನಸ್ಸು ತಲ್ಲಣಿಸ್ತಾ ಇತ್ತು. ಎಲ್ಲ ಸರಿ ಇರುವಾಗಲೇ ಯಾರ ಮೇಲೂ ಮನಸ್ಸು ಕಹಿ ಮಾಡಿಕೊಳ್ಳದೆ, ದ್ವೇಷ ಭಾವವಿಲ್ಲದೆ ಎಲ್ಲರಿಂದ ದೂರಾಗಿ ಹೋಗಿ ಬದುಕಬೇಕು ಅಂತ ನಿರ್ಧರಿಸಿದ್ದೆ. ಇದರ ಪರಿಣಾಮ ನನಗೆ ಗೊತ್ತಿಲ್ಲ. ಇಂದಿನ ನನ್ನ ಮನಸ್ಥಿತಿಗೆ ಇದೇ ಸರಿ ಅನ್ನಿಸ್ತಾ ಇದೆ. ಶ್ರಮ ಸಹಿತ ಸರಳ ಬದುಕು ನನಗೆ ಸಿಕ್ಕಿದ್ರೆ ಸಾಕು. ದುಡ್ಡಿನ ಆಚೆಗೂ ಬದುಕು ಅನ್ನೋದು ಇದೆ. ಇಷ್ಟೂ ದಿನ ಅತಿ ಕಡಿಮೆ ಸಂಪನ್ಮೂಲ ಬಳಸಿ ಅತ್ಯಂತ ಸಂತೋಷದಿಂದ ಬದುಕಿದೆ. ಸುಖದ ಮದ ತೊರೆದು ಸಂತೋಷದ ಕದ ತೆರೆದೆ. ಸ್ವಲ್ಪ ಮಟ್ಟಿನ ಯಶಸ್ಸೂ ಸಿಕ್ತು. ಈ ಎಲ್ಲದರ ನಂತರವೂ ಅಂತರಂಗದಲ್ಲಿ ಉಳಿದಿರೋದು ಒಂಟಿತನ ಮಾತ್ರ. ಈ ಓಟದ ಗುರಿ ಏನು? ಈ ಓಟ ಯಾಕಾಗಿ, ಯಾರಿಗಾಗಿ ಅನ್ನಿಸ್ತಾ ಇದೆ. ಅಪ್ಪ, ಅಮ್ಮ ನೀವಿಬ್ಬರೂ ಇಲ್ದಿದ್ದ ಮೇಲೆ ನನಗೆ ಈ ಜಗತ್ತಿನಲ್ಲಿ ಅರ್ಥ ಏನೂ ಕಾಣಿಸ್ತಾ ಇಲ್ಲ. ಪ್ರೀತಿಯಿಂದ ಸಾಕಿದ ಅಪ್ಪ ಅಮ್ಮ ಇಲ್ಲ. ಒಡನಾಡಿದ ಪ್ರೀತಿ ತಂಗಿ ಹೊರಟು ಹೋಗ್ತಾಳೆ. ಪ್ರೀತಿಸಿದವನು ನಿರಾಕರಿಸ್ದ. ಆದರೂ ಬದುಕ್ತೀನಿ ಹೊಸ ಸ್ಥಳದಲ್ಲಿ, ಸರಳವಾಗಿ, ಅನಾಮಿಕಳಾಗಿ. ಇದಿಷ್ಟನ್ನು ಶುಭ ತನ್ನಲ್ಲಿ ತಾನೇ ನಿರ್ಧರಿಸಿಕೊಂಡ್ಳು. ಅವಳ ಅಮ್ಮ ನಿರ್ಮಲಾ ತಮ್ಮ ಮುಂದಿನ ನಿರ್ಧಾರಗಳನ್ನು ತಿಳಿಸಿದಾಗ. ಅತ್ತ ಕನ್ನಮಂಗಲ ಮತ್ತು ಸುತ್ತಮುತ್ತ ಹತ್ತು ಹಳ್ಳಿಯ ಜನರು, ಸುಮಾರು ಐನೂರು ಸಾವಿರ ಜನಗಳು ರಸ್ತೆ ಪರಿಹಾರಧನ ಹಾಗೂ ನೀರಿಗಾಗಿ ಸರ್ಕಾರ ಶೀಘ್ರ ಹಣ ಬಿಡುಗಡೆ ಮಾಡಬೇಕು ಅಂತ ಹೋರಾಟಕ್ಕೆ ಅಂತಲೇ ನಗರಕ್ಕೆ ಬಂದಿದ್ದರು. ಎಲೆಕ್ಷನ್ ಹತ್ತಿರ ಇದ್ದಿದ್ದರಿಂದ ಪಟೇಲರೇ ಬಸ್ಸುಗಳ ವ್ಯವಸ್ಥೆ ಮಾಡಿದ್ರು. ಮಾದೇಗೌಡರು ತಮ್ಮ ಮುಂದಾಳತ್ವದಲ್ಲಿ ಒಂದು ದೊಡ್ಡ ಗುಂಪನ್ನೇ ಕರ್ಕೊಂಬಂದಿದ್ರು. ಎಲ್ಲ ಹೋರಾಟಗಾರರೆದುರಲ್ಲಿ ಡಿ ಸಿ ಬಗ್ಗಲೇಬೇಕಾಗಿ ಬಂತು. ಹೋರಾಟದ ಮುಂಚೂಣಿಯಲ್ಲಿದ್ದ ಅಭಿರಾಮ್, ಮಂಜೇಶ, ಶಿವು, ಈರೇಶ ಎಲ್ಲರನ್ನೂ ನೋಡುತ್ತಾ ಶುಭ ದೂರದ ಮರದ ಕೆಳಗೆ ಕಲ್ಲು ಬೆಂಚೊಂದರ ಮೇಲೆ ಕುಳಿತಿದ್ಲು. ಶುಭ ಈ ಮೊದಲೇ ಕನ್ನಮಂಗಲದ ಸುತ್ತ ಹಳ್ಳಿಯ ಎಲ್ಲ ಹೆಣ್ಣು ಮಕ್ಕಳಿಗೆ ಪಟೇಲ್ರಿಗೆ ಓಟ್ ಹಾಕಬೇಕು ಅಂತ ಹುರಿದುಂಬಿಸಿ ಒಪ್ಪಿಸಿದ್ಲು. ಈ ಹಿಂದೆ ಇದನ್ನೆಲ್ಲ ಮಾಡಿದ್ದ ಶುಭ ಈಗ ತನ್ನ ಬದುಕಿನಲ್ಲಿ ಎದ್ದಿರುವ ಬಾಹ್ಯ ಬಿರುಗಾಳಿಯ ಹೊಡೆತ ತಡೆಯಲಾರದವಳಾಗಿ ಸುಮ್ಮನೆ ಒಂದು ಕಡೆ ಕೂತಿದ್ಲು. ಅವಳಪ್ಪನ ಆರೋಗ್ಯ ಸ್ಥಿತಿ, ಸದಾನಂದನ ಮದುವೆ ಶೋಭಳೊಂದಿಗೆ, ವಾಸವಿರುವ ಮನೆ ಮಾರಾಟಕ್ಕೆ ಇಟ್ಟಿರುವುದು ಎಲ್ಲ ಅವಳ ಮನಸ್ಸನ್ನು ಅಧೀರಗೊಳಿಸಿತ್ತು. ಅವಳಲ್ಲಿನ ಉತ್ಸಾಹ ಉಡುಗಿ ಹೋಗಿತ್ತು. ಅವಳೆಷ್ಟೇ ಮನಸ್ಸಿಗೆ ಸಮಾಧಾನ ಮಾಡಿಕೊಂಡಿದ್ರೂ ಅವಳ ಬಾಹ್ಯ ಪ್ರಜ್ಞೆ ಸಂಪೂರ್ಣ ಕಳೆದು ಹೋಗಿತ್ತು. ಒಬ್ಬಳೇ ಇರೋ ಬದಲು ಹಳ್ಳಿಗರ ಹೋರಾಟದಲ್ಲಿ ಒಂದಾಗೋಣ ಅಂತ ಅಲ್ಲಿಗೆ ಬಂದಿದ್ಲು. ಮಂಕಾಗಿ ಮೌನವಾಗಿ ಒಂದು ಕಡೆ ಕೂತ್ಕೊಂಡಿದ್ಲು. ಅವಳನ್ನು ಮಾತಾಡ್ಸಕ್ಕೆ ಬಂದ ಆದಿಶ್ರೀ ಕಣ್ಣು ಮುಚ್ಚಿ ಕೂತಿದ್ದ ಶುಭಳನ್ನು ಆದಿಶ್ರೀ ಮಾತಿಗೆಳೆದಾಗ ಶುಭ ಉತ್ತರ ಕೊಡದೇ ಇದ್ದಾಗ ಆದಿಶ್ರೀ ಅವಳನ್ನು ಅಲ್ಲಾಡಿಸಿದ್ಲು. ಶುಭ ಪ್ರಜ್ಞೆ ಇಲ್ಲದೆ ಕಣ್ಮುಚ್ಚಿ ಮಲಗಿದ್ದು ಕಂಡು ಅಣ್ಣ ಅಭಿರಾಮ್ಗೆ ಬಂದು ತಿಳಿಸಿದ್ಲು. ಅಣ್ಣ, ಶುಭ ಆರೋಗ್ಯ ಸರಿ ಇಲ್ಲ ಅನಿಸುತ್ತೆ, ಜ್ವರ ಇರೋ ಥರ ಇದೆ, ಅವಳಿಗೆ ಪ್ರಜ್ಞೆನೇ ಇಲ್ಲ, ನೋಡ್ಬಾ ಅಂತ ಕರ್ಕೊಂಡು ಹೋಗಿದ್ಲು. ಅವಳನ್ನು ನೋಡಿದ ಅಭಿರಾಮು ಶುಭಳ ಕೈ ಹಿಡಿದು ಎಚ್ಚರಿಸೋಕ್ಕೆ ನೋಡ್ದ. ಕೆಲ ನಿಮಿಷಗಳು ಬೇಕಾಯಿತು ಅವಳು ಕಣ್ ತೆರೆಯೋಕ್ಕೆ. ಶುಭ ಬಾ, ನಿನ್ನನ್ನು ಯಾವ್ದಾದ್ರು ಕ್ಲಿನಿಕಲ್ಲಿ ತೋರಿಸಿ ಮನೆಗೆ ಬಿಡ್ತೀನಿ ಅಂತ ಹಳ್ಳಿಯವ್ರಿಗೆಲ್ಲ ಹೇಳಿ ಆಟೋ ಹತ್ತಿಸಿ ಅವಳನ್ನು ಕರ್ಕೊಂಡು ಹೊರಟ. ಅವನೊಟ್ಟಿಗೆ ಆದಿಶ್ರೀ ಕೂಡ ಹೊರಟ್ಲು. ಶುಭಳ ಜೊತೆ ಕುಳಿತಾಗ ಅವಳ ಕೈ ಹಿಡಿದೇ ಕುಳಿತಿದ್ದ ಅಭಿರಾಮ್. ಶುಭ ಆಟೋದಲ್ಲಿ ಕಣ್ಮುಚ್ಚಿ ಅಭಿರಾಮ್ನ ಎದೆಯಲ್ಲಿ ಮಲಗಿದ್ಲು. ಅವಳ ಕೈ ಹಿಡಿದಿದ್ದ ಅಭಿರಾಮ್ ಅವನ ಮನದೊಳಗೆ ಚಿಂತಿಸ್ದ, ನಿನ್ನ ಹೃದಯ ನನ್ನ ಹೃದಯದ ಮಿಡಿತ ಅರಿತು ಸ್ಪಂದಿಸಿದ್ರೆ ನನ್ನ ಪ್ರೀತಿಸ್ತಾ ಇರೋ ಮನಸ್ಸು ನಿನಗೆ ಅರ್ಥ ಆಗತ್ತೆ ಶುಭ. ಶುಭ, ನೀನು ನನ್ನ ಭಾವನೆಗಳಿಗೆ ಸ್ಪಂದಿಸುವಂತಿದ್ದಿದ್ರೆ ನಿನ್ನನ್ನು ಸಂತೈಸೋಣ ಅನಿಸುತ್ತೆ. ಆದರೆ ಎಲ್ಲಿದ್ದಾನೆ ನೀನು ಪ್ರೀತಿಸಿದ ಆ ವ್ಯಕ್ತಿ? ಅವನನ್ನು ನೆನೆದು ನೀನು ಪೂರ್ಣಚಂದ್ರನಲ್ಲಿ ಕಣ್ಣೀರಿಸಿಯೋ, ಕಲ್ಯಾಣಿಯ ದಡದಲ್ಲಿ ನೀರಲ್ಲಿ ಅವನ ಬಿಂಬ ಕಾಣುತ್ತಲೋ ಕುಳಿತಂತಹ ನಿನ್ನನ್ನು ನಾನು ಒಮ್ಮೆ ಕೂಡ ನೋಡಲಿಲ್ಲ. ಮುಖ ಮನಸ್ಸಿನ ಕನ್ನಡಿ. ಹೃದಯದ ನೋವಿಗೆ ಮುಖವಾಡ ತೊಡೋ ಶಕ್ತಿ ನಿನ್ನ ಮನಸ್ಸಿಗಿದೆ. ನಾನು ಪ್ರಾಮಾಣಿಸಿ ನೋಡಿದ್ದೀನಿ. ನಿನ್ನ ನಿರ್ಲಿಪ್ತ ಮುಖದ ಹಿಂದೆ ಅನೇಕ ನೋವುಗಳಿವೆ. ನಿನ್ನನ್ನು ನನ್ನೆದೆಯಲ್ಲಿರಿಸ್ಕೊಂಡು ಅದನ್ನೆಲ್ಲ ಪರಿಹರಿಸೋ ಆಸೆ ನಂದು. ನಿನ್ನನ್ನು ಸಂತೈಸುವ ಆಸೆ ನನ್ನದು. ಅದಕ್ಕೆ ಅವಕಾಶ ಒದಗಬೇಕು ಅಷ್ಟೆ. ನೀನು ಅದಕ್ಕೆ ಒಪ್ಕೋಬೇಕು. ಶುಭ, ಸುಂದರ ಬೆಳದಿಂಗಳ ರಾತ್ರಿ ನೀನು ಯಾವ ಭಾವದಲ್ಲಿ ಮನೆಯಂಗಳದಲ್ಲಿ ಒಂಟಿಯಾಗಿ ಕುಳಿತಿದ್ಯೋ ಆ ನಿನ್ನ ನೋವು ತುಂಬಿದ ಮನಸ್ಸನ್ನು ಸಂತೈಸುವ ಶಕ್ತಿ ಆ ದೇವರು ನನಗೆ ಕೊಡಲಿ ಅಂತ ಬೇಡ್ಕೋತೀನಿ.
ಇದೇ ಚಂದಿರ, ಇದೇ ಬೆಳದಿಂಗಳಲ್ಲಿ ನಸುನಾಚಿ ನಿಲ್ಲುವ ನಿನ್ನನ್ನು ನನ್ನ ತೋಳಿಂದ ಬಳಸಿ ಆ ಚಂದಿರನಿಗೆ ಅಸೂಯೆ ಮೂಡಿಸಲು ನನಗಾಸೆ. ಆದರೆ ನೋವಿಂದ ಹೊರಬರದೆ ಯಾವುದೂ ಸಂತಸ ಸುಂದರ ಅನಿಸಲ್ಲ. ನಿನ್ನನ್ನು ನೋವಿಂದ ಹೊರತರೋದಕ್ಕೆ ಇನ್ನೂ ನನ್ನ ಮೊದಲಾದ್ಯತೆ. ಯಾವುದೇ ಬೆಲೆ ತೆತ್ತಾದರೂ ನಿನ್ನನ್ನು ಪಡಿಲೇಬೇಕು ಅನ್ನೋದು ನನ್ನಾಸೆ. ನಿನ್ನ ಮನಸ್ಸನ್ನು ತಿಳ್ಕೋಬೇಕು, ನಿನ್ನ ಮನದ ನೋವನ್ನು ಮಾತಲ್ಲೋ ಭಾವದಲ್ಲೋ ಹೊರತರಿಸಬೇಕು. ಅದಾಗದೆ ನಾನು ನಿನ್ನನ್ನು ಪಡೆಯೋಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ದಾರಿ ನನ್ನ ಪ್ರಾಮಾಣಿಕ ಪ್ರೀತಿ ಮಾತ್ರ ತೋರಬೇಕಷ್ಟೆ. ಇಷ್ಟೆಲ್ಲ ಯೋಚಿಸ್ಕೊಂಡವನು ಶುಭಳನ್ನು ಆಸ್ಪತ್ರೆಯಲ್ಲಿ ತೋರ್ಸೋಕ್ಕೆ ಸ್ವಲ್ಪ ಸಮಯ ಬೇಕಾಯಿತು ಅವನಿಗೆ. ಅಲ್ಲಿ ಬೆಂಚಿನಲ್ಲಿ ಕುಳಿತಿದ್ದಾಗ ಎದುರಲ್ಲಿ ಪ್ರಭಾಕರ್ ಕಂಡಿದ್ದ. ಇದೇನು ಅಭಿರಾಮ್, ನೀವಿಲ್ಲಿ? ಪ್ರಭಾಕರ್ ಮಾತಿಗೆ ಅಭಿರಾಮ್, ಶುಭಳಿಗೆ ಆರೋಗ್ಯ ಸರಿಯಿಲ್ಲ, ಅದಕ್ಕೆ ಅವಳನ್ನು ಇಲ್ಲಿ ತೋರಿಸ್ಕೊಂಡು ಮನೆಗೆ ಬಿಟ್ಟು ಬರೋಣ ಅಂತ ಕೂತಿದ್ದೀನಿ. ಹಳ್ಳಿಯವರೆಲ್ಲ ಹೋರಾಟಕ್ಕೆ ಅಂತ ತಹಶೀಲ್ದಾರ್ ಆಫೀಸ್ ಎದುರಿಗೆ ಬಂದಿದ್ದಾರೆ ನುಡಿದಿದ್ದ ಅಭಿರಾಮ್. ಪ್ರಭಾಕರ್ ನುಡ್ದ, ನೀವು ಶುಭಳನ್ನು ಮನೆ ತಲುಪಿಸಿ, ನಾನು ನಿಮ್ಮೂರಿಗೆ ಹೋಗ್ತಾ ಇದ್ದೀನಿ, ನಿಮ್ಮ ತಂಗಿನ ನಾನು ಮನೆ ತಲುಪಿಸ್ತೀನಿ ಅಂದಿದ್ದ ಪ್ರಭಾಕರ್. ಅಭಿರಾಮ್ ಎರಡನೇ ಯೋಚನೆನೇ ಮಾಡದೆ ಆದಿಶ್ರೀಯನ್ನು ಪ್ರಭಾಕರ್ ಜೊತೆ ಕಳಿಸ್ದ. ವೈದ್ಯ ಹೇಳಿದ್ದು ರೋಗಿ ಬಯಸಿದ್ದು ಒಂದೇ ಆಗಿತ್ತು ಅಲ್ಲಿ. ಆದಿಶ್ರೀಯನ್ನು ಪ್ರಭಾಕರ್ ತನ್ನ ಬೈಕ್ ಮೇಲೆ ಕೂರಿಸ್ಕೊಂಡು ಅಭಿರಾಮ್ ಕಡೆ ನೋಡಿ ಕೈ ಬೀಸಿ ಹೊರಟ. ಅಭಿರಾಮ್ ಶುಭಳನ್ನು ಕರ್ಕೊಂಡು ಅವಳ ಮನೆಗೆ ಬಿಡೋಕ್ಕೆ ಹೊರಟ. ಶುಭ ಅಂದು ಕನ್ನಮಂಗಲದಿಂದ ಹೊರಟವಳು ಎರಡು ತಿಂಗಳು ಆರೋಗ್ಯ ಸರಿ ಇಲ್ಲ ಅಂತ ಹಳ್ಳಿಗೆ ಬರದೆ ನಗರದಲ್ಲೇ ನಿಂತಳು. ಅನೇಕ ಹಳ್ಳಿ ಅಭಿವೃದ್ಧಿ ಬದಲಾವಣೆಗಳಿಗೆ ಸಾಕ್ಷಿಯಾಗದೆ ದೂರ ನಿಂತಳು ಶುಭ. ಇತ್ತ ಆದಿಶ್ರೀಯನ್ನು ಕನ್ನಮಂಗಲಕ್ಕೆ ಕರ್ಕೊಂಡು ಹೊರಟ ಪ್ರಭಾಕರ್ಗೆ ವಿಪರೀತ ಸಂತೋಷ ಆಗಿತ್ತು. ಆದಿಶ್ರೀ ತನ್ನ ಜೊತೆಗೆ ಬಂದಿದ್ದಕ್ಕೆ ಸಂತೋಷ ಪಟ್ಟಿದ್ದ. ಆದಿಶ್ರೀಯನ್ನು ಹೋಟೆಲ್ ಒಂದಕ್ಕೆ ಕರ್ಕೊಂಡೋದ. ಬನ್ನಿ ಸ್ವಲ್ಪ ಕಾಫಿ ಕುಡಿಯೋಣ ಅಂತ. ಅವರಿಬ್ಬರ ಪರಿಚಯವಾಗಿ ಅದಾಗಲೇ ಎರಡು ವರ್ಷಕ್ಕಿಂತ ಹೆಚ್ಚಿಗೆ ಸಮಯ ಆಗಿತ್ತು. ಒಂದು ದಿನ ಕೂಡ ಏಕಾಂತದಲ್ಲಿ ಆದಿಶ್ರೀ ಪ್ರಭಾಕರ್ಗೆ ಸಿಕ್ಕಿರಲಿಲ್ಲ. ಆ ಸುಸಂದರ್ಭ ಈವತ್ತು ಇಲ್ಲಿ ಒದಗಿ ಬಂದಿತ್ತು. ಆದಿಶ್ರೀ ಸಂಕೋಚದಿಂದ ಕುಳಿತಿದ್ಲಾಗಲಿ ಅವಳಿಗೂ ಪ್ರಭಾಕರ್ನೊಡನೆ ಇರೋದು ಸಂತಸ ನೀಡಿತ್ತು. ಆದಿಶ್ರೀಯ ಸಂಕೋಚ ದೂರ ಮಾಡೋಕ್ಕೆ ಪ್ರಭಾಕರ್ ಅವಳನ್ನು, ನಂಗೊಂದಿಷ್ಟು ಶಾಪಿಂಗ್ ಮಾಡೋದಿದೆ, ನೀನು ಜೊತೆಗಿದ್ರೆ ಅನುಕೂಲ ಆಗತ್ತೆ, ಬರ್ತೀಯಾ? ಅದು ಮುಗಿಸ್ಕೊಂಡು ಹೋಗೋಣ ಕನ್ಮಂಗ್ಲಕ್ಕೆ, ತೊಂದರೆ ಇಲ್ಲ ಅಲ್ವಾ ಅಂತ ಕೇಳಿದ್ದ. ಅವಳು ಬರಿದೇ ತಲೆ ಆಡಿಸಿದ್ಲು. ಇಬ್ಬರೂ ಶಾಪಿಂಗ್ ಅಂತ ಇಹದ ಪರಿವೇನೇ ಇಲ್ಲದವರಂತೆ ಸಂಜೆಯವರೆಗೆ ಬೇಕಾಗಿದ್ದ ಕಡೆ ತಿರುಗಾಡಿದ್ರು. ಒಟ್ಟಿಗೆ ಜನಗಳ ನಡುವೆ ಕೈ ಕೈ ಹಿಡಿದು ಓಡಾಡಿದ್ರು. ಒಂದೇ ಐಸ್ ಕ್ರೀಮ್ ಕಪ್ಪಲ್ಲಿ ಇಬ್ಬರೂ ತಿಂದಿದ್ರು. ಎಲ್ಲ ಸಹಜವಾಗಿ ಆತ್ಮೀಯವಾಗಿ ಕಳೆದಿತ್ತು. ಸಂಜೆಯಾದಂತೆ ಹಳ್ಳಿಗೆ ಹಿಂದಿರುಗಿದ್ರು. ಮನೆ ಹತ್ತಿರವಾದಂತೆ ಪ್ರಭಾಕರ್ ಹೇಳಿದ್ದ, ಸಮಯ ಎಷ್ಟು ಬೇಗ ಕಳೆದೋಯ್ತಲ್ವಾ, ಹೀಗೆ ನೀನು ನನ್ನ ಬಾಳೆಲ್ಲ ಜೊತೆಗಿರಲಿ ಅನ್ನಿಸುತ್ತೆ ನನಗೆ. ನಿಂಗೇನನ್ಸುತ್ತೆ ಆದಿ? ಅವಳ ಹಿಡಿದ ಕೈ ಬಿಡದೆ ಕೇಳಿದ್ದ ಪ್ರಭಾಕರ್. ಅಷ್ಟೂ ಹೊತ್ತು ಸಂಭ್ರಮದಿಂದ ಇದ್ದ ಆದಿಶ್ರೀ ಮಂಕಾಗಿ ಮೌನವಾದ್ಲು. ಅವಳ ಕಣ್ಣು ತುಂಬಿದ್ದು ಪ್ರಭಾಕರ್ಗೆ ಕಂಡಿತ್ತು. ಅವಳು ನಿಧಾನವಾಗಿ ನುಡಿದ್ಲು, ನಾನು ನಿಮ್ಮ ಬಾಳ ಸಂಗಾತಿ ಆಗುವ ಅರ್ಹತೆ ಇಲ್ಲದವಳು. ಈ ಒಂದು ದಿನದ ಸವಿ ನೆನಪು ನನ್ನ ಮುಂದಿನ ಪೂರ್ಣ ಬದುಕಿಗೆ ಸಾಕು. ಈ ಸಂದರ್ಭ ಜೀವನದಲ್ಲಿ ಮತ್ತೆಂದೂ ಬರದು. ಇಂದಿನ ಎಲ್ಲದಕ್ಕೂ ನಾನು ನಿಮಗೆ ಚಿರಋಣಿ. ನಾನು ಹೋಗ್ತೀನಿ ಅಂತ ತಿರುಗಿ ಸಹ ನೋಡದೆ ಸರಸರನೆ ಹೊರಟು ಹೋಗಿದ್ಲು ಆದಿಶ್ರೀ. ಅದಾದ ಮೇಲೆ ಆದಿಶ್ರೀ ಪ್ರಭಾಕರ್ ಎದುರಿಗೆ ಬರೋದನ್ನೇ ನಿಲ್ಲಿಸಿದ್ಲು. ದೇವಸ್ಥಾನದ ಕೆಲಸ ಮುಗೀತಾ ಬಂದಿತ್ತು. ಇನ್ನು ಕೆಲವು ದಿನಗಳಲ್ಲಿ ದೇವರ ಉತ್ಸವ ನಡೆಸೋದು ಅಂತ ಊರಿನವರು ನಿರ್ಧಾರ ಮಾಡಿದರು. ಅದಾದ ಮೇಲೆ ಪ್ರಭಾಕರ್ಗೆ ಈ ಊರಿಗೆ ಬರೋ ಅವಶ್ಯಕತೆ ಇರೋದಿಲ್ಲ. ಆಗ ಆದಿಶ್ರೀಯನ್ನು ಪಡೆಯೋದು ಸಾಧ್ಯನೇ ಇಲ್ಲ ಅಂತ ಪ್ರಭಾಕರ್ಗೆ ಗೊತ್ತಿತ್ತು. ಅಭಿರಾಮ್ನನ್ನೇ ಕೇಳಕ್ಕೆ ಪ್ರಭಾಕರ್ಗೆ ಹಿಂಜರಿಕೆಯೋ ಭಯವೋ ಅಂತೂ ಕೇಳದೆ ಒದ್ದಾಡ್ದ. ಅಭಿರಾಮ್ ಅವನ ತಂಗಿನ ತುಂಬ ಪ್ರೀತಿಸ್ತಾನೆ, ಸಂಪ್ರದಾಯಸ್ಥ. ಅವನಿಗೆ ತಂಗಿ ಮತ್ತೆ ಮದುವೆ ಆಗೋದು ಇಷ್ಟ ಇದೆಯೋ ಇಲ್ವೋ ಕೇಳಿ ಇಲ್ಲ ಅನ್ಸ್ಕೊಂಡ್ರೆ ಆಮೇಲೆ ಆದಿಶ್ರೀಯನ್ನು ಮಾತಾಡ್ಸೋದಿರಲಿ, ನೋಡೋದೇ ಕನಸಾಗತ್ತೆ. ಶುಭಳ ಸಹಾಯ ಪಡೆಯೋಣ ಅಂದರೆ ಅವಳು ಆರೋಗ್ಯ ಸರಿಯಿಲ್ಲ ಅಂತ ಊರು ಬಿಟ್ಟು ಹೋಗಿ ಅದಾಗಲೇ ಮೂರು ತಿಂಗಳಾಗ್ತಾ ಬಂದಿದೆ. ಹೇಗಾದರೂ ಮಾಡಿ ಶುಭಳನ್ನು ಕಣ್ಣಮಂಗಲಕ್ಕೆ ಹಿಂದಿರುಗುವಂತೆ ಮಾಡಬೇಕು. ಆಗ ಆದಿಶ್ರೀಯನ್ನು ಮದುವೆಯಾಗಕ್ಕೆ ಅವಳು ಸಹಾಯ ಮಾಡೇ ಮಾಡ್ತಾರೆ. ಅವಳಲ್ಲದೆ ನನಗೆ ಇಲ್ಲಿ ಇನ್ಯಾರೂ ಸಹಾಯ ಮಾಡೋರಿಲ್ಲ ಅಂತ ಪ್ರಭಾಕರ್ ನಿರ್ಧರಿಸಿದ. ಶುಭಳಿಲ್ಲದ ಕನ್ನಮಂಗಲದಲ್ಲಿ ಮೂರು ಜನರ ಹೃದಯ ಅವಳಿಗಾಗಿ ತಪ್ಪಿಸ್ತಾ ಇತ್ತು. ಮೊದಲನೆಯದು ಅಭಿರಾಮ್ದು, ಎರಡನೆಯದು ಮಾದೇಶ್, ಮೂರನೆಯವನು ಪ್ರಭಾಕರ್. ಹಳ್ಳೀಲಿ ನಾನಾ ಬದಲಾವಣೆಗಳಾಗಿತ್ತು. ಪಟೇಲರು ಎಲೆಕ್ಷನ್ಗೆ ನಿಂತ್ಕೊಂಡು ಗೆದ್ದಿದ್ರು. ಹಳ್ಳಿ ಒಳಗಿನ ರಸ್ತೆಗಳು ಪೂರ್ಣಗೊಂಡಿದ್ವು. ದೇವಸ್ಥಾನದ ಜೀರ್ಣೋದ್ಧಾರ ಆಗಿದ್ದರಿಂದ ಉತ್ಸವ ಮಾಡಬೇಕು ಅಂತ ಎಲ್ಲ ತಯಾರಿ ನಡೀತಾ ಇತ್ತು. ಶುಭಳಿಲ್ಲದೆ ಅಭಿರಾಮ್ಗೆ ಆ ಎಲ್ಲ ಸಂಭ್ರಮಗಳು ಬಣ್ಣ ಕಳ್ಕೊಂಡಿದೆ ಅನ್ನಿಸ್ತಾ ಇತ್ತು. ಅವಳ ಮನೆಗೆ ಹೋಗಿ ಅವಳನ್ನು ಕರೆತರೋ ದಾರಿ ಕಾಣದೆ ತೊಳಲಿದ ಅಭಿರಾಮ್.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.